ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 19/12/2024 ಗುರುವಾರ ದಿನ ನಿಫ್ಟಿ, BANK NIFTY, ಸೆನ್ಸೆಕ್ಸ್ ಮತ್ತು ಕೆಲವು ಇಂಪಾರ್ಟೆಂಟ್ ಸ್ಟಾಕ್ಸ್ಗಳನ್ನ ವೆದರ್ ಆಪ್ಷನ್ ಸೆಲ್ಲಿಂಗ್ ಮಾಡ್ಬೋದು, ಆಪ್ಷನ್ ಬೈಯಿಂಗ್ ಮಾಡ್ಬೋದು, ಫ್ಯೂಚರ್ ಸೆಲ್ಲಿಂಗ್ ಮಾಡ್ಬೋದು, ಎಲ್ಲ ಸ್ವಿಂಗ್ ಆಂಗಲ್ ಇಂದ ಕೂಡ ಡಿಸ್ಕಷನ್ ಮಾಡೋಣ. ಓಕೆ, ನಿನ್ನೆ ನಾವು ಏನೇನು ಡಿಸ್ಕಷನ್ ಮಾಡಿದ್ವಿ ಅನ್ನೋದ್ ಬಗ್ಗೆ ನೋಡ್ಕೊಂಡ್ರೆ, ಎಸ್, ಮಾರ್ಕೆಟ್ ನಲ್ಲಿ 24,300 was major support. ಅದನ್ನ ಬ್ರೇಕ್ ಡೌನ್ ಆದ್ರೆ ಆಬ್ವಿಯಸ್ಲಿ ಮಾರ್ಕೆಟ್ ಅನ್ನ ಹೋಲ್ಡ್ ಮಾಡ್ದ ಇನ್ the beginning, ಮೇಲ್ಗಡೆ ಹೋದ, ಕೆಲವೊಂದಿಷ್ಟು ಶಾರ್ಟ್ ಕವರಿಂಗ್ ಮಾಡ್ಕೊಂಡ, ಆಮೇಲೆ ಕಂಪ್ಲೀಟ್ಲಿ ಮಾರ್ಕೆಟ್ ಕೆಳಗಡೆನೆ ಬಂತ sir. Totally market was sideways to negative ರೀತಿ ಇತ್ತು, ಆ ನೆಗೆಟಿವ್ ಆಗಿದೆ. ಓಕೆ, BANK NIFTY ಯಾವ ರೀತಿ ಆಗಿತ್ತು? See, Bank Nifty sirs, completely this is a debacle fall. Okay, ನೋಡ್ಕೋಬಹುದು ಸರ್, ಮಾರ್ಕೆಟ್ ನಿನ್ನೆ ಕ್ಲೋಸ್ ಆಗಿರೋದು ಅರೌಂಡ್ 52,800 ಹತ್ರ ಇತ್ತು. ಎಸ್, ಮಾರ್ಕೆಟ್ ನಾವ್ ಏನ್ ಮಾಡಿದ್ವಿ, 52,800 ಕೆಳಗಡೆ ಹೋದ್ರೆ ಲೋವರ್ ಹೈ ಆದ್ರೆ 52,500 ಡಿಸ್ಕಷನ್ ಮಾಡಿದ್ವಿ, ನೆನಪಿರ್ಬೇಕು. ಅಂಡ್ ಮಾರ್ಕೆಟ್ ಈಗ ರೀಚ್ ಆಗಿದ್ದು 52,000 level. Okay, so analysis right ಆಗ್ತಾ ಇದೆ, ಏನ್ ಪ್ರಾಬ್ಲಮ್ ಇಲ್ಲ. ಓಕೆ, ಸೊ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಅಡಿಷನ್ ಏನ್ ಮಾಡೋದಪ್ಪ ಅಂದ್ರೆ ಇಂಡಿಯಾ ವಿಕ್ಸ್. ಸೊ ಇವತ್ತು ನೀವೆಲ್ಲ ಜಾಸ್ತಿ ಪ್ರಾಬ್ಲಮ್ ಫೇಸ್ ಮಾಡಿರ್ಬೇಕಲ್ಲ ಆಪ್ಷನ್ ಬೈಯಿಂಗ್ ಇಂದ. ರೀಸನ್ because sir, option ಬಯರ್ಸ್ಗೆ ಪ್ರಾಬ್ಲಮ್ ಆಗೋದಂದ್ರೆ IV fall ಅಥವಾ ಇಂಡಿಯಾ ವಿಕ್ಸ್ ಫಾಲ್. ಸೊ ಯಾವಾಗಲೂ ಇದನ್ನು ಲಾಜಿಕಲ್ ಇಟ್ಕೊಳ್ರಿ, ಇಂಡಿಯಾ ವಿಕ್ಸ್ ಫಾಲ್ ಆಗ್ತಾ ಇದೆ ಅಂದ್ರೆ ಆಬ್ವಿಯಸ್ಲಿ ಆಪ್ಷನ್ ಬೈಯಿಂಗ್ ಇಂದ ದುಡ್ಡು ಆಗಲ್ಲ. Okay, only option selling easy ದುಡ್ಡು ಆಗಿದೆ ಅಂತ ತಿಳ್ಕೊತೀನಿ. ಅದನ್ನ ಕೂಡ ನಾನು ನಿಮಗೆ ಪೋಸ್ಟ್ ಮಾಡಿದ ಬ್ಯಾಂಕ್ ಒಳಗಡೆ ಯಾವ ರೀತಿ ಪ್ಲಾನ್ ಆಫ್ ಆಕ್ಷನ್ ಅನ್ನ ಕಂಟ್ರೋಲ್ ಮಾಡ್ತಾ ಇದ್ದೀನಿ ಅಂತೇಳಿ. So using the VIX only. Okay, so ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀನಿ, ನಿಫ್ಟಿ 50 ಇಂದ ಶುರು ಮಾಡೋಣ. ಎಲ್ಲಾ ಡ್ರಾಯಿಂಗ್ಸ್ ನ ತೆಗೆದಾಕ್ಬಿಡ್ತೀನಿ, straight way to day angle. Okay, market ಏನು ರಿವರ್ಸಲ್ ಗೇರ್ ಹಾಕೊಂಡು ಇಲ್ಲಿಂದ ಮೇಲ್ಗಡೆ ಹೋಗಿದೆ, ಅದನ್ನ ವಾಪಸ್ ರಿವರ್ಸ್ ಮಾಡ್ತಾ ಇದೆ ಅಂತ ಅನಿಸ್ತಾ ಇದೆ. ರೈಟ್, ನಾವು ಮೇಜರ್ ಸಪೋರ್ಟ್ ಎಲ್ಲೆಲ್ಲಿ ಕೂತ್ಕೊಳ್ತದೆ, ಹಾರಿಜಾಂಟಲ್ ಹಾಕೋಣ. ಅರೌಂಡ್ ಈಗ ನಿಂತಿರುವ ಜಾಗ 24,200 ಲೆವೆಲ್. ಸೊ ಈ ಜಾಗದಲ್ಲಿ ಸ್ವಲ್ಪ ಸಪೋರ್ಟ್ ಇದೆ ಅಂತ ಕಾಣಿಸ್ತದೆ. ಓಕೆ, ಅದನ್ನ ಬಿಟ್ರೆ ಮಾರ್ಕೆಟ್ ಎಲ್ಲಿ ಹೋಗ್ಬೋದಪ್ಪ? ಕೆಳಗಡೆ ನೆಕ್ಸ್ಟ್ ಸ್ಟಾರ್ ಕಾಣೋದೇ sir 24,000 round number psychology and support, that is around 24,050 ಅನ್ಬೋದು ಎಕ್ಸಾಕ್ಟ್ಲಿ. ಓಕೆ, ಸೊ ಇದನ್ನ ಮೂವಿಂಗ್ ಅವರೇಜ್ಗಳನ್ನ ಹಾಕೋಣ. ಆಮೇಲೆ ಫಸ್ಟ್ಗೆ ನಾವ್ ಏನ್ ಮಾಡೋಣ, 30 ಮಿನಿಟ್ಸ್ ಅಲ್ಲಿ ನೋಡೋಣ. ಮೇಜರ್ ಜಾಗ ಸರ್, ಮಾರ್ಕೆಟ್ ನಿಂತಿರೋ ಜಾಗ ಅಂಡ್ ಮಾರ್ಕೆಟ್ ನಲ್ಲಿ ನಿಂತಿರುವ ಮೇಜರ್ ಜಾಗ ಜೊತೆ major resistance is at 24,350 level. ಇದನ್ನ ನೀವು ಎಷ್ಟು ಸಲ ನಾವು ಡಿಸ್ಕಷನ್ ಮಾಡಿದ್ವಿ ಈ ಜಾಗದಲ್ಲಿ ಅನ್ನೋ ಡೇಟಾ ನಿಮ್ಗೆ ಗೊತ್ತಿರಲಿ. 28, 26 ನವೆಂಬರ್ ಮೊದಲು. ಆಮೇಲೆ ಬ್ರೇಕ್ಔಟ್ ಮಾಡ್ದ, ಹೋಲ್ಡ್ ಮಾಡ್ದ, ಮೇಲ್ಗಡೆ ಹೋದ, ಹೋಲ್ಡ್ ಮಾಡ್ತಾನೆ ಇದೆ. ಅಂಡ್ ಇವತ್ತು ಮತ್ತೆ ಫೇಲ್ ಆಗಿದೆ 24,350. ಅಂಡ್ ಈಗ ಸದ್ಯದ ಮಟ್ಟಿಗೆ ಇದೊಂದು ಲೆವೆಲ್ ನೋಡ್ಕೊಂಡು 24,000 24,200 ಲೆವೆಲ್ ಅನ್ಬೋದು, 190 ಅನ್ಕೊಂಡ್ರು ಅಡ್ಡಿ ಇಲ್ಲ. ಮಾರ್ಕೆಟ್ ಅದನ್ನ ಫೇಲ್ ಆದ್ರೆ ಎಸ್, ಇಲ್ಲಿ ಕಂಡಿದೆಯಲ್ಲ ಸ್ಟೋರಿ, ಅದೇ ಸ್ಟೋರಿ ನಿಮಗೆ 24,000 ಕಾಣುತ್ತೆ. That's it. Okay, ಇಲ್ಲ ಮಾರ್ಕೆಟ್ ನಿಮಗೆ ಲಾಜಿಕಲಿ ಥಿಂಕ್ ಮಾಡೋಣ, ಲೈಕ್ 15 ಮಿನಿಟ್ಸ್ ಸ್ವಿಚ್ ಮಾಡೋಣ. ಸ್ವಿಚ್ ಮಾಡಿಬಿಟ್ಟು ಮಾರ್ಕೆಟ್ ಎಲ್ಲೆಲ್ಲಿ ಓಪನ್ ಆಗ್ತದೆ ಅಂತ ತಿಳ್ಕೊಳ್ಳೋಣ. ಸೊ ಇನ್ ಕೇಸ್ ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಓಪನ್ ಆಗಲಿ ಅಥವಾ ಫ್ಲಾಟ್ ಓಪನ್ ಆಗಲಿ, ಸೊ ಪ್ರೊವೈಡೆಡ್ ಮಾರ್ಕೆಟ್ ಏನ್ ಮಾಡ್ಬೋದು ನಿಮಗೆ side ways to up side ಅನ್ನುವ ಡೇಟಾ ಕಾಣ್ತಾ ಇದೆ. Because 24,350 a major valuable area, easily break ಮಾಡಕ್ ಕೊಡಲ್ಲ. ಓಕೆ, ಕೆಳಗಡೆ ಈಸಿ ಇದೆಯಾ? ಎಸ್, 24,180 ಕೆಳಗಡೆ ಲೋವರ್ ಹೈ ಆದ್ರೆ ಈಸಿಯೆಸ್ಟ್ ಗೋ ಟಿಲ್ 24,000 ವರೆಗೂ ಇದೆ. ಸೊ ಈಗ ಟ್ರೆಂಡ್ ಏನಿದೆ, ನೆಗೆಟಿವ್ ಇದೆ. ಸೊ ಅದ್ರ ಜೊತೆ ಹೋಗಬಹುದು ಅನ್ನೋ ಡೇಟಾ ಇದೆ. ಇಲ್ಲ ಮಾರ್ಕೆಟ್ ಇಲ್ಲೆಲ್ಲೋ ಓಪನ್ ಆದ್ರು ಗ್ಯಾಪ್ ಅಪ್ ಕೊಡ್ಲಿ ಅಥವಾ ನೀವು ಫ್ಲಾಟ್ ಓಪನ್ ಆಗಿ ಸ್ಲೋಲಿ ಮೇಲ್ಗಡೆ ಹೋಗ್ಲಿ, ಪುಟ್ ಸೆಲ್ಲಿಂಗ್ ಮಾಡ್ಕೊಳ್ಳಿ ಅಥವಾ ಬುಲ್ ಕಾಲ್ ಸ್ಪ್ರೆಡ್ ಮಾಡಿ, ದುಡ್ಡಾಗುತ್ತೆ. Rather than you can buy a call ಅನ್ನೋದು ಸ್ವಲ್ಪ ಕಷ್ಟ ಇದೆ. Because market trend down ಇದ್ದಾಗ ನೀವು ಕಾಲ್ ಬೈ ಮಾಡ್ಲಿಕ್ಕೆ ಹೋಗ್ತೀನಿ, ಆದ್ರೆ IV down ಆದ್ರೆ, ವಿಕ್ಸ್ ಕೂಡ ಡೌನ್ ಆದ್ರೆ ಪ್ರೀಮಿಯಂ ಡೌನ್ ಆಗುತ್ತೆ, ಡ್ಯಾಮ್ ಶೋರ್ ಮನಿ ಅಂತೂ ಆಗೋದಿಲ್ಲ ಸರ್. ಓಕೆ, ಅದಕ್ಕೋಸ್ಕರ ಇಲ್ಲಿ ಬಾಯಿಂಗ್ ಮಾಡೋದ್ ಬದಲು ನೀವು ಹೆಜ್ಜಿಂಗ್ ಮಾಡ್ಕೊಂಡ್ರೆ ಈಸಿ ಇದೆ. ಬಟ್ ವೇರ್ ಆಸ್ ಇಲ್ಲಿ ಬಾಯಿಂಗ್ ಮಾಡೋದು ಈಸಿ ಇದೆ. And one more important point, ನೀವು ನಾಳೆ ಹೆಂಗಿರೋ ಎಕ್ಸ್ಪೈರ್ ಇದ್ರೆ ನೆಕ್ಸ್ಟ್ ವೀಕ್ ಆಪ್ಷನ್ ಟ್ರೈ ಮಾಡಿ, that is 26. Even though ಅದು ಕೂಡ ನಿಮಗೆ ಪ್ರಾಬ್ಲಮ್ ಆಗ್ಬೋದು, because ನಡುವೆ ರಜೆಗಳಿವೆ. Okay, so that is Saturday Sunday ಬರ್ತಾ ಇದೆ ಅಂಡ್ ಇವನ್ ಕ್ರಿಸ್ಮಸ್ ಹಾಲಿಡೇ ಇರೋದ್ರಿಂದ theta would be higher side ಅಲ್ಲಿ ಇರುತ್ತೆ ಅಂಡ್ IV ಕೂಡ ಹೆವಿಲಿ ಬೀಳ್ತಾ ಇದ್ರೆ ನಿಮಗೆ ಪ್ರಾಬ್ಲಮ್ ಆಗುವ ಸಾಧ್ಯತೆ ಇದೆ. ಓಕೆ, ಸೊ ಈಗ ಗ್ಯಾಪ್ ಡೌನ್ ಲಾಜಿಕಲ್ ಥಿಂಕ್ ಮಾಡ್ಕೊಂಡ್ರೆ 24,080 ಆದ್ರೆ ಎಸ್, ಈ ಜಾಗದಲ್ಲಿ ಓಪನ್ ಆಗ್ಬಿಟ್ಟು ಮಾರ್ಕೆಟ್ ಇದನ್ನ ಕವರ್ ಮಾಡಿ ಮೇಲ್ಗಡೆ ಹೋಗ್ಬೋದು ಪಾಸಿಬಿಲಿಟಿ. ಎಸ್, ಇಲ್ಲಿಂದ ಮಾರ್ಕೆಟ್ ರಿಜೆಕ್ಷನ್ ಕೂಡ ಆಗ್ಬೋದು. ಸೊ ಈ ಜಾಗದಲ್ಲಿ ಏನಾಗುತ್ತೆ ಅನ್ನೋದು ಮಾರ್ಕೆಟ್ ಇಂಪಾರ್ಟೆಂಟ್ ಇದೆ. ಎಸ್, ಮಾರ್ಕೆಟ್ ಲೋ ಬ್ರೇಕ್ ಆದ್ರೆ 24,000 ಬರುತ್ತೆ ಅಂಡ್ ಹೋಲ್ಡ್ ಮಾಡಬಹುದು. ಇಲ್ಲ ಬ್ರೇಕ್ ಆದ್ರೆ ಕಾಣ್ತಾ ಇದೆ sir 23,900 level targets. Okay, ಎರಡೇ ತಿಂಗಳೊಳಗಡೆ ಮಾರ್ಕೆಟ್ ಮೇಲ್ಗಡೆ ಮತ್ತೆ ಕೆಳಗಡೆ ಎರಡೂ ಕೆಲಸ ಮಾಡ್ಕೊಂಡ್ಬಿಟ್ಟಿದೆ. ನವೆಂಬರ್ ಮೇಲೆ ಕೆಳಗಡೆ ಇದ್ದ, ಮೇಲ್ಗಡೆ ಹೋದ, ಡಿಸೆಂಬರ್ ಒಳಗಡೆ ಮತ್ತೆ ಕೆಳಗಡೆ ಬಂದಿದ್ದಾನೆ. ಓಕೆ, ಈಗ ವ್ಯಾಲ್ಯೂಬಲ್ ಏರಿಯಾನ ಮಾರ್ಕ್ ಮಾಡ್ಕೊಳ್ರಿ, that is 24,180. Okay, 24,350 and ಕೆಳಗಡೆ 24,050. ಸೊ ಇಲ್ಲಿಂದ ಡಬ್ಲ್ಯೂ ಪ್ಯಾಟರ್ನ್ ಸಿಗುತ್ತಾ, ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗುತ್ತಾ, ಅಥವಾ ಇಲ್ಲಿ ಬ್ರೇಕ್ ಡೌನ್ ಆಗುತ್ತಾ, ಇಲ್ಲಿಂದ ಡಬ್ಲ್ಯೂ ಪ್ಯಾಟರ್ನ್ ಸಿಗುತ್ತಾ, ಇಂಥ ಪ್ಯಾಟರ್ನ್ ನೋಡ್ಕೊಳ್ಳಿ. So W pattern not necessary, but any kind of buying structure, selling structure in the valuable areas ಇದು ಇಂಪಾರ್ಟೆಂಟ್ ಇದೆ. ಓಕೆ, ಆಪ್ಷನ್ ಚೈನ್ ನೋಡೋಣ. ಕಂಪ್ಲೀಟ್ಲಿ ಮಾರ್ಕೆಟ್ ನಲ್ಲಿ ಏನ್ ಶಿಫ್ಟ್ ಆಗಿದೆ ಅಂತ ತಿಳ್ಕೊತೀವಿ. ಸೊ ರೈಟ್ ನಾವು ಮಾರ್ಕೆಟ್ ನಲ್ಲಿ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಆಗಿರೋದು 24,200 ಹತ್ರ ಹತ್ರ 87 ಲಕ್ಷ. ಓಕೆ, ಈ ಕಡೆ 113 ಲಕ್ಷ. ನಿನ್ನೆ ನೋಡಿದ್ವಿ 24,500 ನಲ್ಲಿ ಎಷ್ಟಿದ್ರು ಸರ್, ರೈಟ್? 100 ಲಕ್ಷ ಇದ್ರು. ಈಗ ಇವತ್ತೇನಾಗಿದ್ದಾರೆ, ಜಾಸ್ತಿ ಅಡಿಷನ್ ಆಗಿದ್ದಾರೆ. ಅಂಡ್ ಆಬ್ವಿಯಸ್ಲಿ ಅವ್ರು ಶಿಫ್ಟಿಂಗ್ ಕೂಡ ಆಗಿದೆ ಕೆಳಗಡೆ. Okay, that is what 24,200 ಅಲ್ಲಿ ಕಾಲ್ ನಲ್ಲಿ ಜಾಸ್ತಿ ಓಪನ್ ಇಂಟ್ರೆಸ್ಟ್ ಕಾಣ್ತಾ ಇದೆ. Okay, in the bottom side put ನಲ್ಲಿ ನೋಡಿದ್ರೆ ಮಾರ್ಕೆಟ್ ನಲ್ಲಿ ಹೈಯೆಸ್ಟ್ ಲೆವೆಲ್ ಸಪೋರ್ಟ್ ಕಾಣೋದೇ 24,000 ಲೆವೆಲ್.
ನಿನ್ನೆ ಕೂಡ ಡಿಸ್ಕಷನ್ ಅದೇ ಮಾಡಿದ್ವಿ, ನಿನ್ನೆ ಕೂಡ ಮೇಜರ್ ಸಪೋರ್ಟ್ ಇದೆ ಅಂತೇಳಿ. ಎಸ್, ಅಲ್ಲಿ 15 ರೂಪಾಯಿ ಪ್ರೀಮಿಯಂ ಇತ್ತು, ಈಗ 20 ರೂಪಾಯಿ ಇದೆ ಅಷ್ಟೇ. ಸ್ವಲ್ಪ 5 ರೂಪಾಯಿ ಜಂಪ್ ಆಗಿದೆ. ದೋ ಮಾರ್ಕೆಟ್ ನಲ್ಲಿ ಹೆವಿ IV fall ಆಗಿದೆ. ಓಕೆ, ಸೊ ಮಾರ್ಕೆಟ್ ನಲ್ಲಿ in case 24,200 break down ಆದ್ರೆ, yes, we are going till 24,000. Be ready with this one in kind of bear call spread ಮಾಡ್ಕೊಳ್ರಿ, ಅದು ಬೇರ್ ಪುಟ್ ಸ್ಪ್ರೆಡ್ ಮಾಡ್ಕೊಳ್ರಿ, ಅಥವಾ ಮೇಲಿನ ಕಾಲ್ ರೈಟಿಂಗ್ ಮಾಡ್ಕೊಂಡು ರೆಡಿ ಇರ್ರಿ. ಓಕೆ, ಇದರ್ವೈಸ್ ಮಾರ್ಕೆಟ್ ನೀವು ಟೋಟಲ್ ರೇಂಜ್ ತಿಳ್ಕೊಂಡ್ರೆ ಈಗೂ ಕೂಡ 24,000 ಇಂದ 24,300 ಒಳಗಡೆ ಮಾರ್ಕೆಟ್ ಇರುವ ಸಾಧ್ಯತೆ ಇದೆ. So within this zone you can do strangle and easy make money, sir. ನಾಳೆ ಎಕ್ಸ್ಪೈರ್ ಇದೆ. Okay, so let us start analysing the Sensex here, because ಅದ್ರದ್ದು ಶುಕ್ರವಾರ ಎಕ್ಸ್ಪೈರ್ ಇರುತ್ತದೆ, but look like same like ನಿಫ್ಟಿನೇ. ನಿನ್ನೆ ಡಿಸ್ಕಷನ್ ಮಾಡಿದ ಲೆವೆಲ್ ಯಾವ್ದಪ್ಪ? 80,600 ಮಾರ್ಕೆಟ್ ಬ್ರೇಕ್ ಡೌನ್ ಅಂದ್ರೆ ಥಿಂಕ್ ಮಾಡಿದ್ದೇನಪ್ಪ? 80,100 ಲೆವೆಲ್ ಅಥವಾ 80,200 ಡಿಸ್ಕಷನ್ ಮಾಡಿದ್ವಿ. ಮಾರ್ಕೆಟ್ ಎಲ್ಲಿದೆ ಈಗ? ಅಲ್ಲೇ ಇದೆ. ಸಿಂಪ್ಲಿ ಏನ್ ಮಾಡ್ತೀರಪ್ಪ ಅಂದ್ರೆ ಹಾರಿಜೆಂಟಲ್ ಸಪೋರ್ಟ್ಸ್ ಗಳನ್ನ ಡ್ರಾ ಮಾಡಿ ಇಟ್ಕೊಳ್ತೀರಿ. That is around here. Okay, ಇಲ್ಲಿ ಒಂದು ಸಪೋರ್ಟ್ ರೀತಿ ಇದೆ. ಓಕೆ, ಯಾವ್ದಪ್ಪ ಅಂದ್ರೆ 80,000 round number psychology. Okay, 80,000. ಅದನ್ನ ಬಿಟ್ಟರೆ ಡೈರೆಕ್ಟ್ ಆಗಿ ಇಲ್ಲಿ ಕಾಣ್ತಾ ಇದೆ 79,800 level. Simply market. Okay, just like Nifty, ಇಲ್ಲೂ ಕೂಡ ಏನ್ ಮಾಡ್ತೀರಿ? ಗ್ಯಾಪ್ ಅಪ್ ಓಪನ್ ಆದ್ರೆ ಪ್ರಾಬಬ್ಲಿ ನೀವು ಬೌಂಡ್ರಿ ಟ್ರೇಡಿಂಗ್ ಮಾಡ್ಲಿಕ್ಕೆ ಶುರು ಮಾಡ್ತೀರಿ, ಅಥವಾ ಬ್ರೇಕ್ ಡೌನ್ ಆದ್ರೆ ಇಲ್ಲಿಂದ ಬೈಯಿಂಗ್ ಸಿಗುತ್ತಾ ಅನ್ನೋದು ಟ್ರೈ ಮಾಡ್ತೀರಿ. ಅಥವಾ ಇದನ್ನ ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ, ಲೋವರ್ ಹೈ ಆದ್ರೆ ನಿಮಗೆ 79,800 ವರೆಗೂ ಮಾರ್ಕೆಟ್ ಅರೌಂಡ್ 200 ಪಾಯಿಂಟ್ಸ್ ಮೊಮೆಂಟಮ್ ಸಿಗುವ ಸಾಧ್ಯತೆ ಇದೆ ಇಲ್ಲಿ. ಓಕೆ, ಸೊ ವ್ಯಾಲ್ಯೂಬಲ್ ಏರಿಯಾಗಳನ್ನ ನೀವು ವ್ಯಾಲ್ಯೂ ಮಾರ್ಕ್ ಮಾಡಿಕೊಟ್ರೆ ಲೈಕ್ 80,200, ಅದನ್ನ ಬಿಟ್ರೆ 80,600, ಅದನ್ನ ಬಿಟ್ರೆ 81,200 ಅಂಡ್ ಕೆಳಗಡೆ 79,800. ಇದನ್ನ ಕೆಳಗಡೆ 79,800 ಕೂಡ ಬ್ರೀಚ್ ಮಾಡಿದ್ರೆ ಅವಾಗ ಏನ್ ಮಾಡ್ತೀರಿ ಸರ್? ನೆಕ್ಸ್ಟ್ ಲೆವೆಲ್ ಸ್ವಿಂಗ್ಗಳಲ್ಲ, ಇವನ್ನೆಲ್ಲ ಸಪೋರ್ಟ್ ಅಂತ ತಗೋತೀವಿ. ಸೊ ಇಲ್ಲಿಂದ ಬೈಯಿಂಗ್ ಬಂದಿರುತ್ತೆ, ಬೈಯಿಂಗ್ ಬಂದಿರುತ್ತೆ. The swings are support like 79,500 ಲೆವೆಲ್ಗಳು. Okay, so ಈ ರೀತಿ ನೀವೇನ್ ಮಾಡ್ತೀರಿ? ಗ್ಯಾಪ್ ಅಪ್ ಗ್ಯಾಪ್ ಡೌನ್ ಅಲ್ಲಿ ಎಲ್ಲಾ ಆಂಗಲ್ ಅನ್ನ ವ್ಯಾಲ್ಯೂ ಏರಿಯಾಗಳನ್ನ ಮಾರ್ಕ್ ಮಾಡ್ಕೊಂಡು ಅಲ್ಲಿ ವೆದರ್ ಬೈಯಿಂಗ್ ಸಿಗುತ್ತಾ ಸೆಲ್ಲಿಂಗ್ ಬರುತ್ತಾ ಅಂತ ನೋಡ್ತೀರಿ. ಓಕೆ, ಸೆನ್ಸೆಕ್ಸ್ ಡಿಸ್ಕಷನ್ ಮಾಡಿದ್ವಿ. Let's go to bank ನಾವು. ಓಕೆ, ಬ್ಯಾಂಕ್ ಸಖತ್ತಾಗಿ ಸೆಲ್ಲಿಂಗ್ ಬೈಯಿಂಗ್ ಎಲ್ಲ ನಡೀತಾ ಇದೆ. HDFC bank ಅದು ಸಿಕ್ಕಾಪಟ್ಟೆ ಹೊಡೆತ ತಗೊಳ್ತಾ ಇದೆ. ಓಕೆ, ರೈಟ್ ನಾವು ಈಗ ಡ್ರಾಯಿಂಗ್ಸ್ ನೋಡ್ಕೋಣ. ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ. ಸಿ this one, ಏನಾಗಿದೆ ಮಾರ್ಕೆಟ್? ಸೊ ಇಲ್ಲೊಂದು ಶೋಲ್ಡರ್ ಆಗಿದೆ, ಇಲ್ಲೊಂದು ಹೆಡ್ ಆಗಿದೆ, ಇದೊಂದು ಶೋಲ್ಡರ್ ಇನ್ the creation ಅಂತ ಅನಿಸ್ತಾ ಇದೆ, ಬಟ್ not possibly ಆಗುತ್ತೆ ಅಂತೇಳಿ. ಓಕೆ, ಒಟ್ನಲ್ಲಿ ಮಾರ್ಕೆಟ್ ಟರ್ನಿಂಗ್ ಪಾಯಿಂಟ್ಸ್ ಗಳನ್ನ ತೋರಿಸ್ತಾ ಇದೆ. ಈ turning, turning, turning. Okay, and whatever happens, ಇದು ಕ್ಲಾಸಿಕಲ್ ರಿವರ್ಸಲ್ ಪ್ಯಾಟರ್ನ್ ಅಂತ ನಿಮ್ಗೆಲ್ಲ ಗೊತ್ತಿದೆ. ಎಸ್, ಹ್ಯಾಂಗಿಂಗ್ ಮ್ಯಾನ್ ಇದು confirmation candle with the weekly. Yes, market could we go down. Okay, anyway, ನಾಳೆ ಅಥವಾ ನಾಡಿದ್ದು ಶುಕ್ರವಾರ 2 ದಿವಸ ಆದ್ಮೇಲೆ ಕ್ಲಿಯರ್ ಆಗುತ್ತೆ ಮಾರ್ಕೆಟ್ ಯಾವ ದಿಕ್ಕಿಗೆ ಹೋಗ್ತದೆ ಅಂತೇಳಿ. ಓಕೆ, ಡೇ ಆಂಗಲ್ ಇಂದ ನೋಡಿದ್ರೆ ಮಾರ್ಕೆಟ್ ಏನ್ ಕಾಣುತ್ತೆ? Yes, we are at a major support here. Okay, that is around 50 1900 ಅಥವಾ 51,800 level. Okay, major support ಇದೆ. ಅಂಡ್ ಈ ಸದ್ಯದ ಮಟ್ಟಿಗೆ ಮೇಜರ್ ರಿಜೆಕ್ಷನ್ ಏರಿಯಾನ ಮಾರ್ಕ್ ಮಾಡೋಣ, because ನಿನ್ನೆ ಲೆವೆಲ್ ಸಪೋರ್ಟ್ ತರ ಕೆಲಸ ಮಾಡ್ತಾ ಇತ್ತು, that is 52,500 level. Okay, so ಇದನ್ನ 30 ಮಿನಿಟ್ಸ್ ಸ್ವಿಚ್ ಮಾಡ್ಕೋಣ. ಓಕೆ, 30 ಮಿನಿಟ್ಸ್ ಸ್ವಿಚ್ ಮಾಡಿದ್ವಿ, very nice. Okay, in case ನಾಳೆ ಮಾರ್ಕೆಟ್, ಲಾಜಿಕಲಿ ಥಿಂಕ್ ಮಾಡ್ಕೊಳ್ಳಿ ಸರ್, ಇನ್ ಕೇಸ್ ನಾಳೆ ಮಾರ್ಕೆಟ್ 51,800 ಬೈ ಮಿಸ್ಟೇಕು ಫೇಲ್ ಆದ ಅಂತ ತಿಳ್ಕೊಳ್ಳಿ, it's coming till 51,200, because ಇಲ್ಲೊಂದು ಗ್ಯಾಪ್ ಇದೆ ಸರ್. ಈ ಗ್ಯಾಪ್ ನ ಫಿಲ್ಅಪ್ ಮಾಡಬಹುದು ನಾಳೆ ಇನ್ ಕೇಸ್ 51,800. ಸೊ ನಾಳೆ ಪ್ರಯತ್ನ ಇರುತ್ತೆ BANK NIFTY ಹೋಲ್ಡ್ ಮಾಡೋದು ಅಥವಾ ಸೈಡ್ ವೇ ಆಗೋದು. ಬಟ್ ಈಸಿ ವೆಲ್ ಸಿಗ್ತಾ ಇದೆ 51,800 ಕೆಳಗಡೆ ಮಾತ್ರ. ಇವನ್ ಗ್ಯಾಪ್ ಡೌನ್ ಆಗಲಿ ಅಥವಾ ಬ್ರೇಕ್ ಡೌನ್ ಆಗಲಿ, ಇದ್ರ ಕೆಳಗಡೆ ಲೋವರ್ ಆಗ್ತಾ ಇದ್ರೆ ನೀವು ಟಾರ್ಗೆಟ್ ಮಾಡ್ತೀರಿ ಅರೌಂಡ್ 400 to 500 points. Okay, so ಇದಾಯ್ತು ಸರ್. ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಗ್ಯಾಪ್ ಅಪ್ ಕೊಟ್ರೆ ಏನ್ ಮಾಡ್ತೀರಿ? 52,400 ಹತ್ರ ಹತ್ರ. ಸೊ ಲಾಜಿಕಲಿ ನಿನ್ನೆ ಡಿಸ್ಕಷನ್ ಏನ್ ಮಾಡಿದ್ವಿ, ಎಂ ಪ್ಯಾಟರ್ನ್ ಅಂತ ಡಿಸ್ಕಷನ್ ಮಾಡಿದ್ವಿ ಮೊನ್ನೆ, ಅದೇ ಕಂಟಿನ್ಯೂ ಆಗಿದೆ. ಈಗ ಸಿಂಪಲ್ ಆಗಿ ನಿನ್ನಿಂದ ಇವತ್ತಿಗೆ, ಓಕೆ, ನಿನ್ನೆ ಅಂದ್ರೆ ಇವತ್ತಿನ ಫಿಬೋನಸಿ ಲೆವೆಲ್ ನ ಮಾರ್ಕ್ ಮಾಡ್ಕೊಳ್ತೀರಾ, that is it's this one. Okay, so market ಸಿಕ್ಕರೆ 50 to 500 ಹತ್ರ ಸಿಕ್ಕರೆ ಏನ್ ಮಾಡ್ತೀರಿ? ಎಸ್, ಇದ್ರ ಮೇಲೆ ನಿಂತ್ಕೊಂಡ್ರೆ ಬೈ ಮಾಡ್ತೀರಿ. ಬಟ್ ಇದ್ರ ಕೆಳಗಡೆ ಇದೆ ಅಂದ್ರೆ yes you can go for call writing ಅಥವಾ ಸೆಲ್ಲಿಂಗ್ ಕಡೆ ಹೋಗ್ತೀರಿ ಅನ್ನೋ ಡೇಟಾ ಗೊತ್ತಿರಲಿ. ಓಕೆ, 50 to 500 ಕೆಳಗಡೆ ಸೆಲ್ ಇರ್ತೀರಿ ಓನ್ಲಿ, ಅದರ ಮೇಲೆಗಡೆ 50 to 600 ಮೇಲೆಗಡೆ ಮಾರ್ಕೆಟ್ ನಿಂತ್ಕೊಂಡ್ರೆ yes, we are going to the upper side, that is even 53,000 or 53,200 level. Okay, so ಈ ರೀತಿ ಡಿಸ್ಕಷನ್ ಮಾಡಿದ್ವಿ, gap down and gap up and flat ಅಂದ್ರೆ ಮಾರ್ಕೆಟ್ ಇದ್ರ ಒಳಗಡೆ ಮೋಸ್ಟ್ ಪ್ರಾಬಬ್ಲಿ 50 to 500 ಅಥವಾ 52,000 ಒಳಗಡೆ ಇದ್ರೆ ನಿಮಗೆ ಸೈಡ್ ವೇಸ್ ಡೈರೆಕ್ಷನ್ ಸಿಗುತ್ತೆ. So you can go for strangle here. Month expiry ಬಹಳ ದೂರ ಇಲ್ಲ, hardly we left with 26th of expiry. Okay, so ಇದೆಲ್ಲ ಡಿಸ್ಕಷನ್ ಮಾಡಿದ್ವಿ ನಿನ್ನೆ, ಒಂದಿಷ್ಟು ಡಿಸ್ಕಷನ್ ಮಾಡಿದ್ವಿ whether we are successful. Come here. So day angle ಒಳಗೆ ಸ್ವಿಚ್ ಮಾಡ್ಬಿಡ್ತೀನಿ. ಓಕೆ, ಹೀರೋ ಮೋಟರ್ ಒಳಗೆ ಡಿಸ್ಕಷನ್ ಮಾಡಿದ್ವಿ, ಸೆಲ್ಲಿಂಗ್ ಕಡೆ ಡಿಸ್ಕಷನ್ ಮಾಡಿದ್ವಿ, ಆಗಿದೆಯಾ? ಎಸ್. ಹಿಂಡಾಲ್ಕೋ ಡಿಸ್ಕಷನ್ ಮಾಡಿದ್ವಿ, ಸೆಲ್ಲಿಂಗ್ ಆಗಿದೆಯಾ? Yes. Okay, and come back to some other stocks. Sun Pharma within the range ಇದೆ. ಓಕೆ, ಇನ್ಫೋಸಿಸ್ ಡಿಸ್ಕಷನ್ ಮಾಡಿದ್ವಿ, positive side, but market at least hold ಮಾಡಿದೆ. ACC discussion ಮಾಡಿದ್ವಿ, ನೆಗೆಟಿವ್ ಡಿಸ್ಕಷನ್ ಮಾಡಿದ್ವಾ ಇಲ್ಲೋ? ನೋಡ್ಕೊಟ್ರೆ 2195, 2200 ಕೆಳಗಡೆ ಹೋದ್ರೆ ಮಾರ್ಕೆಟ್ ಎಲ್ಲಿ ಹೋಗ್ತದೆ ಅಂತ ಡಿಸ್ಕಷನ್ ಮಾಡಿದ್ವಿ. 2146 ಬಂದಿದಾನ, ಬಂದಿದಾನೆ. ಓಕೆ, TCS negative ಅಂತ ಡಿಸ್ಕಷನ್ ಮಾಡಿದ್ವಿ, ಬಟ್ ಓಪನಿಂಗ್ ಗ್ಯಾಪ್ ಡೌನ್ ಆದ್ಮೇಲೆ ಮಾರ್ಕೆಟ್ ಕಂಪ್ಲೀಟ್ಲಿ ಹೋಲ್ಡ್ ಮಾಡಿದಾನೆ. Okay, but at the end 4300 at least reach ಆಗಿದೆ. ನಮ್ಮ ಟಾರ್ಗೆಟ್ 4400 ಇಂದ. ಓಕೆ, ಈ ಟಾರ್ಗೆಟ್ ನ ಈ ರೀತಿ ರೀಚ್ ಮಾಡಿರ್ತೀವಿ. ಓಕೆ, LT ನಲ್ಲಿ ಕೂಡ ಡಿಸ್ಕಷನ್ ಮಾಡಿದ್ವಿ ಸರ್, 3800 ಕೆಳಗಡೆ ಮಾರ್ಕೆಟ್ ಸೆಲ್ ಆಫ್ ಅಂತ ಡಿಸ್ಕಷನ್ ಮಾಡಿದ್ವಾ ಇಲ್ವಾ? ಎಸ್. ಓಕೆ, ಈಗ ಅದೆಲ್ಲ ಇರ್ಲಿ ಸರ್, ನೆಕ್ಸ್ಟ್ ಡೇ ನಾಳೆಗೆ ಏನ್ ಮಾಡೋಣ? Okay, come back to this one. Bajaj Finance ನೋಡೋಣ ಸರ್. ಬಜಾಜ್ ಫೈನಾನ್ಸ್ ಒಂದು ಬೆಸ್ಟ್ ಸ್ಟ್ರಕ್ಚರ್ ನಲ್ಲಿ ಇದೆ. ಸೊ ಸೆಲ್ಲಿಂಗ್ ಸಿಗ್ಬೋದಾ? ಎಸ್. ಈಗ ನೋಡ್ಕೊಡ್ರಿ, ಇದೊಂದು ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ ಇದೆ. ಮಾರ್ಕೆಟ್ ಏನಾಗಿದೆ? ಟರ್ನ್ ಆಗಿದೆ. ಈಗ ಮಾರ್ಕೆಟ್ ನಲ್ಲಿ ಮೇಜರ್ ಸಪೋರ್ಟ್ ಎಲ್ಲಿ ಕಾಣ್ತಾ ಇದಪ್ಪ? Right, logically that's around here 7000. Okay, ನಾಳೆ ಮಾರ್ಕೆಟ್ ಲೋ ಬ್ರೇಕ್ ಆಗ್ತಾ ಇದ್ರೆ ನೆಕ್ಸ್ಟ್ ಮಾರ್ಕೆಟ್ ಸ್ಟಾಪ್ ಎಲ್ಲಿದೆ? 7000. ಅದನ್ನ ಬಿಟ್ರೆ ಡೈರೆಕ್ಟ್ ಆಗಿ ಮಾರ್ಕೆಟ್ ಹೋಗೋದು ಎಲ್ಲಿ? ಲಾಜಿಕಲ್ ಥಿಂಕ್ ಮಾಡ್ಕೊಳ್ರಿ, that is around this one 6840 level. Okay, so in case market ಈ ರೀತಿ ಆಗ್ತಾ ಇದ್ರೆ ಜಸ್ಟ್ ಸಿಂಪ್ಲಿ ಏನ್ ಮಾಡಿ, ಮೇಲ್ಗಡೆ ಔಟ್ ಆಫ್ the ಮನಿ ಕಾಲ್ಗಳನ್ನ ರೈಟಿಂಗ್ ಮಾಡಿ 7300 200 ಲೆವೆಲ್ ಆರಾಮಾಗಿ ಮಂತ್ಲಿ ಇನ್ಕಮ್ ಕ್ರಿಯೇಟ್ ಮಾಡ್ಕೋಬಹುದು. That is how you do. ಇಲ್ಲ ಮಾರ್ಕೆಟ್ ಲೋ ಬ್ರೇಕ್ ಆಗ್ತಾರೆ, ಇಂಟ್ರಾಡೇ ನೀವು ಸ್ಕ್ಯಾಲ್ಪ್ ಟ್ರೇಡ್ಸ್ಗಳು ಮಾಡ್ಕೋಬಹುದು. ಬಟ್ ಇವನ್ 7000 ಬ್ರೇಕ್ ಡೌನ್ ಆದ್ರೆ you can go for swing for target about 200 points here. Okay, easy ಇದೆಯಾ? ರೈಟ್. ಸೊ ಪಾಲಿಸಿ ಬಜಾರ್ ನೋಡ್ಕೊಳ್ಳಿ ಸರ್, ಇಂಪಾರ್ಟೆಂಟ್ ಏನು ಸ್ಟ್ರಕ್ಚರ್ ಮಾಡ್ತಾ ಇದೆ. ಪ್ರತಿ ಸಲ ಮಾರ್ಕೆಟ್ ಹೈಯರ್ ಲೋನೇ ಮಾಡ್ತಾನೆ ಹೋಗ್ತಿದ್ದಾನೆ. ಓಕೆ, ಈ ಜಾಗದಲ್ಲಿ ಇಂಪಾರ್ಟೆಂಟ್ ನೋಡೋದಪ್ಪ, even though negative market, market close ಆಗಿ ಪಾಸಿಟಿವ್ ಇದೆ. ಓಕೆ, ಇವನ್ 2190 ಅಥವಾ ಎಕ್ಸಾಕ್ಟ್ಲಿ ನೋಡಿದ್ರೆ 2200 ಮೇಲೆ ಮಾರ್ಕೆಟ್ ಹೋದ್ರೆ yes, market is about to go high ಅನ್ನೋ ಡೇಟಾ ಇದೆ. ಸೊ ಅವಾಗ ನೀವು ಏನಾದರೂ ಸ್ವಿಂಗ್ ಟ್ರೇಡಿಂಗ್ ಮಾಡ್ತಾ ಇದ್ರೆ ಅದು yes, you buy here, put a stop loss here, at least ಇಷ್ಟು ಟಾರ್ಗೆಟ್ನ ನೀವು ಮೇಲ್ಗಡೆ ಮಾಡ್ಕೋತೀರಿ. That's your take trade. Okay, ಇದನ್ನ ಈ ರೀತಿ ಥಿಂಕ್ ಮಾಡ್ಲಿಕ್ಕೆ ಟ್ರೈ ಮಾಡಿ ಇನ್ನ ಪಾಲಿಸಿ ಬಜಾರ್. ಓಕೆ, ಟಾಟಾ ಮೋಟಾರ್ಸ್ ನೋಡ್ಕೊಳ್ಳಿ ಸರ್. ಯಾರಷ್ಟು ಜನ ಬಹಳಷ್ಟು ಡಿಸ್ಕಷನ್ ಮಾಡ್ತಾ ಇರ್ತೀರಿ, ಟ್ರೇಡ್ ಮಾಡ್ತೀರಿ. Okay, watch out here. Market ಏನಾಗಿದೆ ಸರ್, 780 ಲೆವೆಲ್ನ ಬ್ರೇಕ್ ಡೌನ್ ಮಾಡಿದೆ. ಬ್ರೇಕ್ ಡೌನ್ ಮಾಡಿ ಕಂಪ್ಲೀಟ್ಲಿ ಸೆಲ್ ಆಫ್ ನಲ್ಲಿ ಆಗ್ತದೆ. 755 ಇದೆ. ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಅಲ್ಲಿ ಕುತ್ಕೊಂಡಿದೆ ಸರ್ 735. ಓಕೆ, ನಾವೇನ್ ಮಾಡ್ಬೇಕು, ನಾಳೆ ಲೋ ಬ್ರೇಕ್ ಆದ್ರೆ ಮಾಡಬೇಕು, ಸೆಲ್ಲಿಂಗ್ ಕಡೆ ಹೋಗ್ಬೇಕು. That's it. Okay, positive ಆಗಿ ಟೈಮ್ ಪಾಸ್ ಮಾಡಿದ್ರೆ it's going to be crappy sir. Okay, crap ಆಗುತ್ತೆ, ಸೈಡೆ ಆಗುತ್ತೆ. ಸೊ ಕೆಳಗಡೆ ಹೋದ್ರೆ ಸೆಲ್ ಮಾಡ್ತೀರಿ 755 ಕೆಳಗಡೆ. That's it. Okay, Wipro ಒಂದು ಸ್ಟ್ರಕ್ಚರ್ ಆಗಿದೆ. ಮಾರ್ಕೆಟ್ ಪ್ರತಿ ಸಲ ಹೈಯರ್ ಹೈ ಮಾಡ್ತಾನೆ ಹೋಗ್ತಾ ಇದ್ದಾನೆ. ಓಕೆ, ಇವತ್ತು ಕೂಡ ಏನಾಗಿದೆ, market has given a slight break up side. Okay, ಇದನ್ನ ನಾನು 1 ಅವರ್ ಸ್ವಿಚ್ ಮಾಡಿ ಡಿಸ್ಕಷನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಓಕೆ, ರೈಟ್ ನಾವು ಮಾರ್ಕೆಟ್ ನೋಡ್ಕೊಳ್ಳಿ ಸರ್, ಒಂದು ಸ್ಟ್ರಕ್ಚರ್ ಕ್ರಿಯೇಟ್ ಆಗಿದೆ. Let me draw trend line here. Okay, breakout ಆಗಿದೆಯಾ? Triangle pattern, yes. Okay, breakout ಆಗಿದೆ. ಮಾರ್ಕೆಟ್ ಈಗ ನಿಂತ್ಕೊಳ್ತಾ ಇದೆ. ಸೊ ನಾಳೆ ಇನ್ ಕೇಸ್ ಏನಾದ್ರು ಇವತ್ತಿನ high 19 December high 313 breakout ಆಗ್ತಾ ಇದ್ರೆ ನೀವು ಮಿನಿಮಮ್ ಟಾರ್ಗೆಟ್ ಎಷ್ಟು ಮಾಡ್ತೀರಪ್ಪ ಅಂದ್ರೆ ಈ ಓಕೆ ಟೋಟಲ್ ಬಾಯಿ ಇದಲ್ಲ, ಟೋಟಲ್ ರೇಂಜ್ ಇದಲ್ಲ, ಇದ್ರೊಳಗಡೆ ಮಾಡ್ಕೋತೀರಿ. That is around 319 ವರೆಗೂ ಹೋಗ್ಬೋದು ವಿಪ್ರೋ. ಸೊ ಸಣ್ಣ ಕ್ವಾಂಟಿಟಿ ಅಲ್ಲಿ ಮಾಡದೆ ದೊಡ್ಡ ಕ್ವಾಂಟಿಟಿಲಿ ಮಾಡದೆ ನಿಜವಾಗ್ಲೂ ಒಂದು ಮೊಮೆಂಟಮ್ ಸಿಗ್ಬೋದು. ಓಕೆ, ಸನ್ ಫಾರ್ಮಾ ನೋಡ್ತಾನೆ ಇದೀವಿ, ತಿಂಗಳಗಟ್ಟಲೆ ಆಯ್ತು, ಮಾರ್ಕೆಟ್ ಒಂದ್ ರೇಂಜ್ ಒಳಗಡೆ ಇದೆ. ಸೊ ಒಂದ್ಸಲ ಸಿಕ್ಕರೆ ಮಾರ್ಕೆಟ್ ಒಂದ್ ಕಡೆ ಕಂಟಿನ್ಯೂಸ್ಲಿ ರೋಲ್ ಆಗುವಂತ ಅಥವಾ ಮೊಮೆಂಟಮ್ ಆಗೋ ಸಾಧ್ಯತೆ ಹೆವಿ ಇದೆ. ದೋ ಪ್ರೊವೈಡೆಡ್ ಮಾರ್ಕೆಟ್ 1830 ಆಗ್ತಾ ಇಲ್ಲ, 1800 ಕೆಳಗೆ ದಾಟ್ತಾ ಇಲ್ಲ. ಯಾವ್ದಾದ್ರು ಒಂದ್ ಕಡೆ ಬ್ರೇಕ್ಔಟ್ ಆದ್ರೆ ನಿಮಗೆ ಸ್ವಿಂಗ್ ಟ್ರೇಡಿಂಗ್ ಈಸಿ ಸಿಗುತ್ತೆ. ಓಕೆ, ಅದ್ರ ಜೊತೆಗೆ ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ಗಳನ್ನ ಅದೇ ರೀತಿ ಕಂಟಿನ್ಯೂಷನ್ ಮಾಡೋಣ ಕಾಲ್ ಟ್ರೇಡಿಂಗ್ ಒಳಗಡೆ, like that is ACC, okay, even LT ಆಗಲಿ in case break down continuation ಆದ್ರೆ, ಅಥವಾ ಇನ್ನೊಂದು ಭಾರತಿ ಏರ್ಟೆಲ್ ಬೆಸ್ಟ್ ಸ್ಟ್ರಕ್ಚರ್ ಇದೆ. ಯಾಕಪ್ಪ ಭಾರತಿ ಸ್ಟ್ರಕ್ಚರ್ ಇದೆ ಸರ್? ಸಪೋರ್ಟ್ ಇದೆ, ಸಪೋರ್ಟ್, ಸಪೋರ್ಟ್ ಅಂಡ್ ಸಪೋರ್ಟ್.
ಓಕೆ, ಮಾರ್ಕೆಟ್ ಇಲ್ಲೊಂದು ಟ್ರೆಂಡ್ ಲೈನ್ ಸಪೋರ್ಟ್ ಕೂಡ ಕೂತ್ಕೊಂಡಿದೆ. ನಾಳೆ ಎಕ್ಸ್ಪೆಕ್ಟೇಷನ್ ರಿವರ್ಸಲ್ ಇದೆ, that is here 1650ವರೆಗೂ. ಸೊ ಟ್ರೈ ಮಾಡೋಣ ನಾಳೆ ಮಾರ್ಕೆಟ್ ಏನ್ ಮಾಡುತ್ತೆ ಅಂತೇಳಿ. ಇದ್ರ ಬೇಸಿಸ್ ಮೇಲೆ 1 ಅವರ್ ಸ್ವಿಚ್ ಮಾಡಿದ್ರೆ ಏನ್ ಗೊತ್ತಾಗುತ್ತೆ? ಎಸ್, ಮಾರ್ಕೆಟ್ ಇಲ್ಲಿ ಪ್ರಯತ್ನ ಏನೋ ಪಡ್ತಾ ಇದೆ. ಇನ್ ಕೇಸ್ ಇಲ್ಲಿ ಏನಾದ್ರು ಹೈಯರ್ ಲೋ ಸ್ಟ್ರಕ್ಚರ್ ಸಿಕ್ಕಿದೆ, ಇವಾಗ ಏನ್ ಸಿಕ್ಕಿತ್ತಲ್ಲ ಅದೇ ರೀತಿ ಇಲ್ಲ ಸಿಕ್ಕಪ್ಪ, go for 1650, that's it. Okay, major level support ಇದೆಯಾ? ಸೂಪರ್. ಬ್ರೇಕ್ ಡೌನ್ ಆದ್ರೆ ಎಲ್ಲಿದೆ? 1580, ಅದನ್ನ ದಾಟಿದ್ರೆ 1560, that's it. Okay, fine. Then ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ ಕೂಡ ಡಿಸ್ಕಷನ್ ಮಾಡಿದ್ವಿ. ಸ್ಟಾಕ್ ಸೆಲೆಕ್ಷನ್ ಶೀಟ್ ಅಪ್ಡೇಟ್ ಮಾಡ್ತೀನಿ. ಅಪ್ಡೇಟ್ ಮಾಡಿದ್ದನ್ನ ನಿಮ್ಗೆ ಆಟೋಮೆಟಿಕ್ಲಿ ಸಿಕ್ಕಿರುತ್ತೆ. ಓಕೆ, ನೀವು ಆಟೋಮೆಟಿಕ್ಲಿ ಮೊದಲು ನೀವು ನೀವಾಗೆ ಕ್ರಿಯೇಟ್ ಮಾಡ್ಕೊಳ್ಳಿಕ್ಕೆ ನೋಡ್ಕೊಳ್ಳಿ without depending on us. Okay, so ನಾಳೆ ಕೂಡ ಒಂದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಇಂಡಿಯಾ ವಿಕ್ಸ್ ಕೂಡ ಬೀಳಬಹುದು ಅನ್ನೋ ಡೇಟಾ ಇದೆ. ಫೆಡ್ ಇಂಟ್ರೆಸ್ಟ್ ಡಿಸಿಷನ್ ಎಲ್ಲ ಮುಗಿದು ಬಿಟ್ರೆ there will not be any kind of a VIX. VIX down ಆದರೆ ಪ್ರೀಮಿಯಂ ಡೌನ್ ಆಗುತ್ತೆ, ಆಪ್ಷನ್ಸ್ ಅಲ್ಲಿ ಇದ್ದವರೇ ದುಡ್ಡಾಗೋದು, ಆಪ್ಷನ್ ಬೈಯಿಂಗ್ ದವ್ರು ಕಷ್ಟ ಪಡ್ತೀರಿ. Be careful here. Okay, ಇದೇ ಜನವರಿ 10ರಿಂದ ಓಕೆ ನಾವು ಫಸ್ಟ್ ಅಥವಾ ಜನವರಿ ಫಸ್ಟ್ ವೀಕ್ ಇಂದ ಕ್ಲಾಸಸ್ ನ ಶುರು ಮಾಡ್ತಾ ಇದೀವಿ, batch number 9. Okay, in case ಯಾರಾದ್ರೂ ಇಂಟ್ರೆಸ್ಟ್ ಇದ್ದರೆ ಏನ್ ಮಾಡ್ತೀರಿ? ಓಕೆ, ಕೆಳಗೆ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಲೆಬಸ್ ಕಾಪಿ ಇದೆ, ಓದ್ತೀರಿ. ಓದ್ಕೊಂಡು ಡೀಟೇಲ್ ಆಗಿ ತಿಳ್ಕೊಂಡು ಯಾರಿಗೆ ಬೇಕಾದ್ರೆ ಕಂಪೇರ್ ಮಾಡ್ಕೊಂಡು ಆಮೇಲೆ ಸ್ಯಾಟಿಸ್ಫೈ ಆದ್ರೆ ನೀವು ನಮ್ಮ ಜನ ಜಾಯಿನ್ ಆಗಬಹುದು. ಓಕೆ, ವಿಡಿಯೋ ಇಷ್ಟ ಆಗಿರ್ತದೆ, ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.